ಪ್ರಾವಿಜನ್ ಸ್ಟೋರ್ ಬಿಸಿನೆಸ್ ನಿಂದ ಸಂಪದ್ಭರಿತ ಜೀವನ.
ಜೀವನದಲ್ಲಿ ಒಳ್ಳೆ ಒಂದು business ಮಾಡಬೇಕು ಅಂತ ಆಸೆ ಇತ್ತು, ಆಯ್ತಿರಲಿಲ್ಲ ಸರ್. ಮಾಡೋ ಅದು ಸಂಪಾದನೆ ಊಟಕ್ಕೆ ಸಾಲ್ತಿರಲಿಲ್ಲ, ಅದರಲ್ಲಿ ಹಾಸ್ಪಿಟ್ಲಿಗೂ ಖರ್ಚು ಮಾಡಬೇಕಿತ್ತು ಸರ್. ಅವಾಗ Saralvaastu ಮಾಡಿಸಿದ್ಮೇಲೆ ದಕ್ಷಿಣ ದಿಕ್ಕಿಗೆ ಅವ್ರ ದಿಕ್ಕು ಕಡೆ ನಿಮ್ಮ ಮನೆಯಲ್ಲಿ ಈ ಥರ ಇಟ್ಟರೆ ಸೊರ ಏನು ಏನು ಬೇಕಾದ್ರೂ ಮಾಡಿದ್ರು ಒಳ್ಳೇದಾಗತ್ತೆ ಅಂತ ಗುರುಗಳು ಹೇಳಿದರು ಸರ್. ನಾನು ಅಂಗಡಿ ಓಪನ್ ಮಾಡಿದೆ ಸರ್, ಒಂದು ಪ್ರಾವಿಜನ್ ಸ್ಟೋರ್ ಓಪನ್ ಮಾಡಿದ್ದೀನಿ. ಕೆಲವರೆಲ್ಲ ಬಂದು ಬಂದವರೆಲ್ಲ ಇಲ್ಲಿ ಏಕೆ ಮಾಡ್ತೀಯ, ಇಲ್ಲಿ ನಡೆಯಲ್ಲ, ಸುಮ್ಮನೆ ಯಾಕೆ ಬಂಡವಾಳ ಹಾಕಿ ಇದು ಮಾಡ್ತೀಯ ಅಂತಲೂ ಕೂಡ ಎದುರಿಸಿದ್ರು ಸರ್ ಅವರು. ಈ ಗುರೂಜಿಯವರು ಯಾವಾಗ ಹೇಳಿದ್ರು ಈ ದಿಕ್ಕಲ್ಲಿ ಮಾಡಿದ್ರೆ ಹೆಂಗೆ ಯಾವ ಒಳ್ಳೇದಾಗತ್ತೆ ಅಂದಮೇಲೆ ಅದ್ರ ಪ್ರಕಾರನೇ ನಾನು ಅದೇನಾರ ಆಗಲಿ ನಾನು ಮಾಡ್ತೀನಿ, ನಾನು ಆದಷ್ಟು ನಡೀಲಿ ಅನ್ನೋ ಧೈರ್ಯದ ಮೇಲೆ ಮಡಗಿದೆ. ಯಾವತ್ತೂ ಅವರು ಅಂದಿಸ್ತಿದ್ರು, ಇವತ್ತು ಅವರೇ ಕೂಡ ಹೊಗಳ್ತಾ ಇದ್ದಾರೆ ನನಗೆ. ಹೋಲ್ಸೇಲ್ ಖರ್ಜೂರ ಮತ್ತು ಕಲ್ಲಂಗಡಿ ತಮಿಳ್ನಾಡಿಂದೆಲ್ಲ ದೊಡ್ಡದಾಗಿ ಹೋಲ್ಸೇಲ್ ವ್ಯಾಪಾರ ಮಾಡ್ತಾಯಿದ್ದೀನಿ ಸರ್. ಆದರೆ ನಾನು ಇಷ್ಟೆಲ್ಲ ಅಂಗಡಿ ಇಟ್ಕೊತೀನಿ ಅನ್ನೋದು ನನ್ನ ಕನಸಲ್ಲೂ ಕಂಡಿರಲಿಲ್ಲ. ಸಂಪಾದನೆಯೂ ಕೂಡ ಆಯ್ತಾ ಇದೆ, ಖರ್ಚು ಕಮ್ಮಿ ಆಗಿದೆ, ತುಂಬ ಸಂತೋಷವಾಗಿದ್ದೀವಿ ಸರ್ ಇವಾಗ.